ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, K P S C ಯ ಗ್ರೂಪ್ ಸಿ ಎಕ್ಸಾಮ್ ಏನಿದೆ ಬಿಲೋ ಡಿಗ್ರಿ, ಒಂದು ನಿಮ್ಗೆ ಮೂವತ್ ಮೂವತ್ತೆರಡು ದಿನ ಟೈಮ್ ಸಿಗ್ಬೋದು ಇವತ್ತಿಂದ ತಗೊಂಡ್ರೆ. ತರ್ಟಿ ಡೇಸ್ ನ ನೀವು ಸಕ್ಸಸ್ ಸ್ಟ್ರಾಟಜಿ ತುಂಬಾ ಜನ ಕಮೆಂಟ್ ಕೂಡ ಹಾಕ್ತಾ ಇದ್ರಿ. ಜಲಸಂಪನ್ಮೂಲ ಇಲಾಖೆದು group C, even it is this video is applicable for degree ಲೆವೆಲ್ಗೂ ಕೂಡ ಆಗುತ್ತೆ ಈ ಒಂದು ಸ್ಟ್ರಾಟಜಿನ. ಅದಕ್ಕೆ ಎಕ್ಸಾಮ್ಸ್ ತುಂಬಾ ಟೈಮ್ ಇದೆ, ಈಗಿನಿಂದ ಕೂಡ ಪ್ರಿಪೇರ್ ಆಗ್ಬೋದು. ಹಾಗೆ ಗ್ರೂಪ್ ಬಿ ಎಕ್ಸಾಮ್ಸ್ ಏನ್ ಪ್ರಿಪೇರ್ ಆಗ್ತಾ ಇದೆಯಲ್ಲ, group B group B G K ಇದೆಯಲ್ಲ, ಎಚ್ ಕೆ ಅದಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ಓಕೆ, ಸೊ ಬನ್ನಿ ನಾವು ಡಿಟೇಲ್ ನೋಡೋಣ, ಏನನ್ನ ಓದ್ಬೇಕು, ಯಾವ್ದು ಯಾವ ತರ ಕ್ವಶನ್ಸ್ ಇರುತ್ತೆ, ಏನ್ syllabus ಒಂದ್ಸಲ ನೋಡ್ತಾ ಹೋಗೋಣ. ನೋಡಿ, ನಿಮ್ಗೆ ಏನ್ ನೋಟಿಫಿಕೇಶನ್ ಆಗಿತ್ತು, ಮುನ್ನೂರ ಹದಿಮೂರು ಪೋಸ್ಟ್. ಇದು ಆರ್ ಪಿ ಸಿ ಅಂದ್ರೆ ನಾನ್ ಹೈದರಾಬಾದ್ ಕರ್ನಾಟಕದ ಎಕ್ಸಾಮ್ ಇದೆ ನಿಮಗೆ fifteenth March two thousand twenty five. Okay, so almost ಒಂದ್ ತಿಂಗಳ ಹತ್ತತ್ರ ಇದೆ ನಿಮ್ಗೆ. ಈ ತಿಂಗಳೇ ನಿಮ್ಗೆ ಇಪ್ಪತ್ತೆಂಟು ಲಾಸ್ಟ್ ಫೆಬ್ರವರಿ, ಸೊ ಹಂಗಾಗಿ ಒಂದ್ ತಿಂಗಳ ಹತ್ತತ್ರ ಇದೆ. So this is very important. ಇದು ಬಿಟ್ರೆ ಹೈದರಾಬಾದ್ ಕರ್ನಾಟಕದ್ದು ತೊಂಬತ್ತೇಳು ಪೋಸ್ಟ್ಗಳಿದೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ದು ಅದು ಕೂಡ ಗ್ರೂಪ್ ಸಿ ಬಿಲೋ ಡಿಗ್ರಿ ಕೂಡ ಅದು ನಿಮ್ಗೆ ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಗೆ ಗ್ರೂಪ್ ಸಿ ಡಿಗ್ರಿ ಲೆವೆಲ್ದು ಇದೆ, ಅದ್ ಮುಂದೆ ನೋಡೋಣ ನಾವು. ಅದಕ್ಕೂ ಕೂಡ ಈ ಈ ಒಂದು ವಿಡಿಯೋಸ್ ಈಗೇನ್ ಸ್ಟ್ರಾಟಜಿ ಹೇಳ್ತೆ ಅದು ಅಪ್ಲಿಕಬಲ್ ಆಗುತ್ತೆ. ಯಾಕಂದ್ರೆ ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ, ಗ್ರೂಪ್ ಸಿ ಎಕ್ಸಾಮ್ ಮುನ್ನೂರ ಹದಿಮೂರು ಉಳಿಕೆ ಮೂಲ ವೃಂದ ನಿಮ್ಗೆ ಹದಿನೈದನೇ ತಾರೀಕು ಇರೋದು. And also G K paper ಇದೆ ಇದೇ ತಿಂಗಳು ಇಪ್ಪತ್ತ್ ಮೂರು ಎರಡಕ್ಕೆ ಭಾನುವಾರ group B group B exam H K ಬರೀತಾ ಇರೋರ್ಗೆ ಜಿ ಕೆ ಪೇಪರ್ ಇದೆ, ಅವ್ರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಓಕೆ, ಅದು ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ this is very important ಆಗಿರುತ್ತೆ, ನೋಡ್ಕೊಳ್ಳಿ. ಆ ಸಿ syllabus ಏನಿದೆ, ಗ್ರೂಪ್ ಸಿ ಎಕ್ಸಾಮ್ಸ್ ತಗೊಂಡ್ರೆ ಗ್ರೂಪ್ ಸಿ ಅದು ಬಿಲೋ ಡಿಗ್ರಿ ಆಗ್ಲಿ ಅಥವಾ ಡಿಗ್ರಿ ಲೆವೆಲ್ ಆಗ್ಲಿ ಸೇಮ್ syllabus. ಸಾಮಾನ್ಯ ಪತ್ರಿಕೆ G K paper and paper two ನಿಮ್ಗೆ communication paper, Kannada, English, computer ಇಷ್ಟು ಇರುತ್ತೆ, ಆಯ್ತಾ. ಸೊ ಇಲ್ಲೆಲ್ಲ ನೋಡ್ಬೋದು, ಇಲ್ಲೆಲ್ಲ ಕೊಟ್ಟಿನ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಸಂಸ್ಥೆಗಳು, ಕರ್ನಾಟಕ ಸಂಬಂಧಿಸಿದ ಪರಿಸರಗಳು, ರಾಜ್ಯ ಕರ್ನಾಟಕ ಪ್ರಾದೇಶಿಕ ಕರ್ನಾಟಕ ಸಂಬಂಧ ಭಾರತ. ನೋಡಿ, ಇಲ್ಲಿ ನೀವು ಇಲ್ಲಿ ನೋಡ್ತಾ ಇದ್ರೆ ನಿಮ್ಗೆ ಅನ್ಸುತ್ತೆ ಮೆಂಟಲ್ ಎಬಿಲಿಟಿ ಇಲ್ಲ ಸರ್, ಮೆಂಟಲ್ ಎಬಿಲಿಟಿ ಪುನಃ ಅದನ್ನೇ ಕೇಳ್ತಾರೆ, ಮೆಂಟಲ್ ಎಬಿಲಿಟಿ ಇಲ್ವಾ ಸರ್? ಇರಲ್ಲ ಇಲ್ಲಿ syllabus ಅಲ್ಲಿ, ಬಟ್ ಮೆಂಟಲ್ ಎಬಿಲಿಟಿ ಕೇಳ್ತಾನೆ. ನಾನು ನಿಮ್ಗೆ ಪದೇ ವಿ ಒಗೂ ಹಂಗೆ ಹೇಳಿದ್ದೆ, ನೀವು ಹಂಗೆ ತುಂಬಾ ಜನ ಮಾಡ್ತಾರೆ, ಕೇಳ್ತಾನೆ, ಕೊಡಲ್ಲ ಇಲ್ಲಿ syllabus ಅಲ್ಲಿ ಇರಲ್ಲ, ಬಟ್ ಜನ್ ಜನರಲ್ ಆಗಿ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ ಕೂಡ ಬರ್ತವೆ, ಅದನ್ನು ಕೂಡ ಓದ್ಕೋಬೇಕು ನೀವು. ಸೊ ಹಂಗಾಗಿ ಜಿ ಕೆ ಸ್ಟ್ರಾಟಜಿ ಬಗ್ಗೆ ಹೇಳಿದೆ. Next thirty days at least one year two thousand twenty four complete ನೀವು current affair ಓದ್ಕೋಬೇಕಾಗುತ್ತೆ. Two thousand twenty four complete current affair ಓದ್ಕೋಬೇಕಾಗುತ್ತೆ. G K revisions ಆದ್ರೆ ರಿವಿಷನ್ಸ್ ಮಾಡಿ, ಮೆಂಟಲ್ ಎಬಿಲಿಟಿ ಕೂಡ ವೆರಿ ಇಂಪಾರ್ಟೆಂಟ್. ಜೊತೆಗೆ ಇತ್ತೀಚೆಗೆ ಬಂದಿರತಕ್ಕಂಥ ಎಲ್ಲಾ ರೀತಿ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ ಗಳನ್ನ ನಾವು ಸಾಲ್ವ್ ಮಾಡಿದೀವಿ, ಅದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಹಾಗೆ ಎಕ್ಸ್ಕ್ಲೂಸಿವ್ ಟಾಪಿಕ್ ಅಲ್ಲಿ ಎನ್ವೈರನ್ಮೆಂಟ್, ಇದು K P S C exam. K P S C ಅಂದ ತಕ್ಷಣ ನಿಮ್ಗೆ ಎನ್ವೈರನ್ಮೆಂಟ್ ಅಲ್ಲಿ ಇರುತ್ತೆ, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಸಹಕಾರ ಇದೆಯಲ್ಲ syllabus ಅಲ್ಲಿ ತೋರಿಸ್ತೀನಿ, I will show you. ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಂಸ್ಥೆ ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳ ಸಂಬಂಧಿತ ಉಪಕ್ರಮಗಳು ಒಳಗೊಂಡಂತೆ ಅಂತಾನೆ ಇದೆ. ಹಂಗಾಗಿ this is very important topic ಆಗುತ್ತೆ. Land Reforms ಕೇಳ್ತಾನೆ, ಅದು ಕೂಡ ಕೊಟ್ಟಿಲ್ಲ ಅಂದ್ರೆ ಕೇಳ್ತಾನೆ. ಮತ್ತೆ ಈ ಎಲ್ಲ ಇದೆಯಲ್ಲ, this are all important topic, exclusive topics. ಇದ್ರ ಮೇಲೆ ಒಂದ್ಸಲ ಹೆಂಗಿರುತ್ತೆ ಗೊತ್ತಾ, ಕೆ ಪಿ ಎಸ್ ಸಿ ಅವನು ಕೇಳಿದ್ರೆ ಈ ಮೂರು ಟಾಪಿಕ್ ಮೇಲೆ ನಿಮ್ಗೆ ಒಂದು ಇಪ್ಪತ್ತರಿಂದ ಮೂವತ್ತು ಕ್ವಶನ್ಸ್ ಇದಿರುತ್ತೆ. ಒಂದ್ಸಲ ಕೇಳಲ್ಲ ಅಂತ ಹೆಂಗಿರುತ್ತೆ ಅಂದ್ರೆ ಒಂದ್ ಐದರಿಂದ ಹತ್ ಐದ್ ಕ್ವಶನ್ಸ್ ಇಂದ ಆರು ಕ್ವಶನ್ಸ್ ಅಥವಾ ಹತ್ರ ಒಳಗೆ ಬಂದ್ರೆ ಹೆಂಗಿರುತ್ತೆ. ಒಂದ್ಸಲ ಇಪ್ಪತ್ತೈದು ಮೂವತ್ತು ಕ್ವಶನ್ಸ್ ಈ ಮೂರು ಟಾಪಿಕ್ ಮೇಲೆ ಇರ್ತವೆ ನಿಮ್ಗೆ. ಓಕೆ, ಸೊ ಹಾಗಾಗಿ ಯಾವ್ದನ್ನು ಬಿಡಂಗಿಲ್ಲ. This are all exclusive topic ಓದ್ಲೇಬೇಕು. G K ನೀವು ಏನೇ ಒಂದ್ ತಿಂಗಳು ನೀವೇನು ಆಲ್ರೆಡಿ ಬೇರೆ ಬೇರೆ ಎಕ್ಸಾಮ್ ಬರ್ದಿರ್ತೀರಾ, ಅದು ರಿವಿಷನ್ ಮಾಡಿ, ಮಾಡಿಲ್ಲ ಅಂದ್ರೆ ಹೆಂಗೆ ನಾನು ತೋರಿಸ್ತೀನಿ ಏನ್ ಮಾಡ್ಬೇಕು ಅಂತ ಹೇಳಿ ನಮ್ಮ ವಿಡಿಯೋ ಸರಣಿಗಳು ತೋರಿಸ್ತೀನಿ. ಓಕೆ, ಬನ್ನಿ ಸ್ನೇಹಿತರೆ, ಜಿ ಕೆ ಗೆ ಸಂಬಂಧಪಟ್ಟಂತೆ ನಾವು ವಿಡಿಯೋ ಸರಣಿ ಏನ್ ಮಾಡಿದ್ವಿ, ನಿಮ್ಗೆ almost ninety plus almost hundred ಹತ್ತತ್ರ ಜಿ ಕೆ ಸೀರೀಸ್ ಇದೆ. K S P D O group C village accountant ಅಂತ ಒಂದು ಜಿ ಕೆ ಸೀರೀಸ್ ಈಗ ಮಾಡ್ತಾ ಇದೀವಿ. ಅದನ್ನ ಕಂಟಿನ್ಯೂ ಮಾಡ್ತೀನಿ, ಎಕ್ಸಾಮ್ ಮುಗಿಯೋ ತನಕ ಕೂಡ ಕಂಟಿನ್ಯೂ ಮಾಡ್ತೀನಿ G K series, especially for ಜಲಸಂಪನ್ಮೂಲ ಇಲಾಖೆ ಹೆಲ್ಪ್ ಆಗೋ ರೀತಿ, ಅಂದ್ರೆ ಗ್ರೂಪ್ ಸಿ ಎಕ್ಸಾಮ್ಗೆ ಹೆಲ್ಪ್ ಆಗೋ ರೀತಿ ಮಾಡ್ತಾ ಹೋಗ್ತೀವಿ. ಸೊ ನೀವು ಇದ್ರಲ್ಲಿ ಮಾಡಿರ್ತಕ್ಕಂಥ ವಿಡಿಯೋಸ್ ನೋಡಿ, ಎಲ್ಲ ಹೆಲ್ಪ್ ಆಗುತ್ತೆ ನಿಮ್ಗೆ. ಜಿ ಕೆ ಈ ಎಕ್ಸಾಮ್ಗೆ ಜಿ ಕೆ ಹಂಗಂತಲ್ಲ, ಏನ್ ನಿಮ್ಗೆ ಬಿಲೋ ಡಿಗ್ರಿಗೂ ಡಿಗ್ರಿಗೆ ಇಷ್ಟೇ ಡಿಫ್ರೆನ್ಸ್, ಸ್ವಲ್ಪ ಲೆವೆಲ್ ಕಮ್ಮಿ ಕೇಳ್ಬೋದು ಅಷ್ಟೇ. ಅಂದ್ರೆ ಹಂಗಂತ ತುಂಬಾ ಏನ್ ಕಮ್ಮಿ ಕೇಳಕ್ಕೋಲ್ಲ. ಒಂದೊಂದ್ಸಲ ಬಿಲೋ ಡಿಗ್ರಿ ಕ್ವಶನ್ಸ್ ಗಳೇ ಡಿಗ್ರಿ ಲೆವೆಲ್ ಗಿಂತ ಡಿಫಿಕಲ್ಟಿ ಕ್ವಶನ್ಸ್ ಗಳು ಬಂದಿರೋದು ನಾವು ನೋಡಿದೀವಿ group C. Okay, K P S L ಕೇಳಿರೋದು ನೋಡಿದೀವಿ. ಹಂಗಾಗಿ ಜಿ ಕೆ ಸಂಬಂಧಪಟ್ಟಂತೆ ಏನ್ ನಾವು ಮಾಡ್ತಾ ಇದೀವಿ, ಈ ಒಂದು ಪ್ಲೇ ಲಿಸ್ಟ್ ಇದೆ. ಹಾಗೆ ಪೇಪರ್ ಟೂ ಗೆ ಸಂಬಂಧಪಟ್ಟಂತೆ ಸಪರೇಟ್ ಪ್ಲೇ ಲಿಸ್ಟ್ ಆಲ್ರೆಡಿ ಇದೆ, ನಾವು P D O village accountant ಗೆ ಮಾಡಿರೋದು, ಅದೊಂದು ರೆಫರ್ ಮಾಡ್ಕೋಬಹುದು ನೀವು. ಓಕೆ, ನಾನು ಮುಂದೆ ತೋರಿಸ್ತಾ ಹೋಗ್ತೇನೆ. ಇನ್ನು current affairs ನನ್ ಸಂಬಂಧಪಟ್ಟಂತೆ ಮಾತಾಡೋದಾದ್ರೆ ಲಾಸ್ಟ್ ಒನ್ ಇಯರ್ ನೋಡಿ ಕೆ ಎಸ್ ಮಾಡಿದ್ವಿ, ಇಂಪಾರ್ಟೆಂಟ್, ಅದೇನ್ ಬೇಕಾಗಲ್ಲ ಬಿಲೋ ಡಿಗ್ರಿಗೆ. ಡಿಗ್ರಿ ಲೆವೆಲ್ ಅಥವಾ ಗ್ರೂಪ್ ಬಿ ಪ್ರಿಪೇರ್ ಆಗ್ತಾ ಇದ್ರೆ ಅಂತವ್ರಿಗೆ ಈ ಒಂದು ಇದನ್ನ ನೋಡ್ಕೊಳ್ಳಿ. ಅಥವಾ ನಾವು ಮಾಡಿರ್ತಕ್ಕಂಥ ಏನು ಇಪ್ಪತ್ನಾಲ್ಕರ ಜನವರಿಯಿಂದ ಜೂನ್ ಆರು ತಿಂಗಳ current affairs, ಜುಲೈಯಿಂದ ಸೆಪ್ಟೆಂಬರ್ ಮೂರ್ ತಿಂಗಳದು, ಹಾಗೆ ಇಲ್ಲಿ ಅಕ್ಟೋಬರ್ ಇಂದ ನಾವು ಡಿಸೆಂಬರ್ ಮೂರ್ ತಿಂಗಳದು, ಈ ಒಂದು current affairs ಗಳ ಲಿಂಕ್ಸ್ ಗಳನ್ನ ನಾನು ಕೊಡ್ತೀನಿ. ನಾನು ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ, ಅಲ್ಲಿ ಹೋಗಿ ನೋಡಿ. ಇದರಿಂದ ಕೂಡ ನಿಮಗೆ current affair last one year complete ಆಗಿ ನಿಮಗೆ ಕವರ್ ಆಗುತ್ತೆ ಸ್ನೇಹಿತರೆ. ಓಕೆ, current affair ಕವರ್ ಮಾಡ್ಕೊಳ್ಳಿ, ಎಷ್ಟಾಗುತ್ತೆ ಅಷ್ಟು ರಿವಿಷನ್ ಮಾಡಿ. ಫೈನ್. ಇನ್ನು ಮೆಂಟಲ್ ಎಬಿಲಿಟಿ ಬಂದ್ರೆ syllabus ಅಲ್ಲಿ ಇಲ್ಲ, ಬಟ್ ಸ್ಟಿಲ್ ಕೇಳ್ತಾನೆ ನಾವು ಮೆಂಟಲ್ ಎಬಿಲಿಟಿ. ಓಕೆ, ಮಿಸ್ ಮಾಡ್ಕೋಬೇಡಿ. ಹತ್ತರಿಂದ ಹದಿನೈದು ಕ್ವಶನ್ಸ್ ಕೇಳ್ಬೋದು, ಒಂದ್ಸಲ ಇಪ್ಪತ್ತು ಕ್ವಶನ್ಸ್ ಕೇಳ್ಬೋದು, ಕೇಳ್ದಾನೆ ಇರ್ಬೋದು, ಬಟ್ ಯಾಕೆ ಮಿಸ್ ಮಾಡ್ಕೋತೀರಾ? ನಾವು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ಇಪ್ಪತ್ಮೂರು, ಇಪ್ಪತ್ತೊಂದು ಅಲ್ಲಾಗಿ ಕೆ ಪಿ ಎಸ್ ಬಂದು ಎಲ್ಲಾ ಫಾರ್ಮೆಟ್ ಗಳ ಒಂದು ವಿಡಿಯೋದಲ್ಲಿ ಕವರ್ ಮಾಡಿದ್ವಿ. ಇದೊಂದು ವಿಡಿಯೋ ನೋಡಿ ಸಾಕು, ಆಲ್ಮೋಸ್ಟ್ ಆರು ಗಂಟೆ ಸಿಕ್ಸ್ ಅವರ್ಸ್ ವಿಡಿಯೋ ಇದೆ, ಎಲ್ಲಾ ಟೈಪ್ ಆಫ್ ಕ್ವಶನ್ಸ್ಗಳು. ಓಕೆ, ಗ್ರೂಪ್ ಸಿ ಲೆವೆಲ್ ಅಲ್ಲಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಸಿ ಟಿ ಆಗಿರ್ಬೋದು, ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, auditing department, group C level ಏನೇನ್ ಕ್ವಶನ್ಸ್ ಗಳು ಕೇಳಿದೆ ಇತ್ತೀಚೆಗೆ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೆರಡರಲ್ಲಿ ಅದೆಲ್ಲ ಇದೆ ಅದರಲ್ಲಿ. ಸೊ ಅದನ್ನ ಜಸ್ಟ್ ಫಾಲೋ ಮಾಡ್ಕೊಳ್ಳಿ, ನಿಮ್ಗೆ ಹೆಲ್ಪ್ ಆಗುತ್ತೆ. ಓಕೆ, ಲಿಂಕ್ಸ್ ಕೊಡ್ತೀನಿ ಒಂದಿತ್ತು ನೋಡಿ. ಇನ್ನು ಎನ್ವೈರನ್ಮೆಂಟ್ ಗೆ current affair ರಿಲೇಟೆಡ್ ನಾವು current affair ಕವರ್ ಮಾಡಿರ್ತೀವಿ. ಅದು ಬಿಟ್ರೆ ಒಂದಷ್ಟು ಹಿಂದಿನ ಎನ್ವೈರನ್ಮೆಂಟ್ ಪರಿಸರ ಸಮಾವೇಶಗಳು, ಕನ್ವೆನ್ಷನ್ಸ್ ಗಳೇನಾಗಿದೆ, ಸಮ್ಮಿಟ್ ಗಳೇನಾಗಿದೆ, ಅದ್ರ ರಿಲೇಟೆಡ್ ವಿಡಿಯೋ ಇದೆ, ಅದನ್ನ ನೋಡಿ. ಕರ್ನಾಟಕ ಸರ್ಕಾರದ ಬಜೆಟ್ ಮಿಸ್ ಮಾಡ್ಕೋಬಿಡಿ. ಕೇಂದ್ರ ಸರ್ಕಾರದ ಇವಾಗ ಆಗಿದೆ, ಕೇಳ್ತಾನೆ ಇಲ್ಲ ಇವಾಗ ಆಗಿರೋದು ಅಂದ್ರೆ ಕೇಳೋ ಡೌಟ್ ಇದೆ, ಯಾಕೆಂದ್ರೆ ಇವಾಗ ಫೆಬ್ರವರಿ ಮಂತ್ ಅಲ್ಲಿ ಆಗಿರೋದ್ರಿಂದ ಇನ್ ಮಾರ್ಚ್ ಅಲ್ಲಿ ಆಲ್ಮೋಸ್ಟ್ ಕ್ವಶನ್ ಪೇಪರ್ ಸೆಟ್ ಮಾಡಿದ್ರೆ ಕೇಳಲ್ಲ. ಲಾಸ್ಟ್ ಇಯರ್ ಕೇಳ್ತಾರೆ ಬಜೆಟ್ ಯಾವ್ದು, ಎರಡ್ ಸಾವಿರದ ಇಪ್ಪತ್ನಾ ಐದು ಇಪ್ಪತ್ತ ಆರು ಕೇಳಲ್ಲ, ಇಪ್ಪತ್ನಾಲ್ಕು ಇಪ್ಪತ್ತೈದು ಕೇಳ್ತಾರೆ.
Budget, economic survey last year separate list ನೋಡ್ಕೊಳ್ಳಿ. ಕರೆಂಟ್ ಇನ್ನು government schemes one year complete revision series ಒಂದೇ ವಿಡಿಯೋದಲ್ಲಿದೆ. ಇದು ಕೂಡ four five hours marathon video ಇವೆಲ್ಲ ಅರ್ಥ ಆಗ್ತಿದೆಯಲ್ಲ? ಸೊ ಇವೆಲ್ಲ ಇಂಪಾರ್ಟೆಂಟ್ ಸ್ನೇಹಿತರೆ, ಇದೆಲ್ಲ ನೀವು ನೀವು ನೋಡ್ಕೋಬೇಕಾಗತ್ತೆ. ನೀವು ಈಗ degree level below degree level ಅಂತ ನೀವು ಇದು ಮಾಡಕ್ ಹೋಗ್ಬೇಡಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೇಳಬಹುದು, ಬಟ್ ಸ್ಟಿಲ್ ನಾಲೆಡ್ಜಬಲ್ ಆಗುತ್ತೆ, ನಿಮ್ಮ ಅಪ್ಕಮಿಂಗ್ ಎಕ್ಸಾಮ್ಸ್ ಕೂಡ ಹೆಲ್ಪ್ ಆಗುತ್ತೆ. ಅದು ಗ್ರೂಪ್ ಬಿ ಪ್ರಿಪೇರ್ ಆಗ್ತಿದ್ರೆ ಇವೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೋಡಿ, ಗ್ರಾಮೀಣ ಅಭಿವೃದ್ಧಿಗೆ ಸ್ವಲ್ಪ ಸಪರೇಟ್ ವಿಡಿಯೋ ಮಾಡಿದೀವಿ, ಪಂಚಾಯತ್ ರಾಜ್ ಸಹಕಾರಿಗೆ, ಭೂ ಸುಧಾರಣೆ ಸಪರೇಟ್ ಇದೆ, ಎಲ್ಲ ಲಿಂಕ್ಸ್ ಕೊಡ್ತೀನಿ. ಇವೆಲ್ಲ ಜಿ ಕೆ ಪಾರ್ಟ್ ಆಯ್ತು. Exclusive topic G K part ಏನ್ ಓದ್ಬೇಕು ಅಂತ ಹೇಳಿದೀನಿ, ಯಾವ್ದು ಯಾವ್ದು ಇಂಪಾರ್ಟೆಂಟ್ ಟಾಪಿಕ್ ಅಂತ ಹೇಳಿದೀನಿ ಸ್ನೇಹಿತರೆ, ಅದ್ರ ಮೇಲೆ ಕ್ವಶನ್ಸ್ ಗಳು ಬರ್ತವೆ. ನಾವು ಈ ವಿಡಿಯೋ ಮಾಡ್ತಾ ಇರೋದು ಯಾವ್ದು ಬರುತ್ತೆ ಯಾವ್ದು ಬರಲ್ಲ ಅನ್ನೋದು ನಮ್ಮ ಎಕ್ಸ್ಪೀರಿಯನ್ಸ್ ಗಳೇನಿದೆ ಇತ್ತೀಚೆಗೆ ಲಾಸ್ಟ್ ನಾಲ್ಕೈದು ವರ್ಷದಿಂದ, ಒಂದು ಒಂದ್ ಐದು ಐದು ವರ್ಷದಿಂದ ಎರಡ್ ಸಾವಿರದ ಇಪ್ಪತ್ತರಿಂದ ಹತ್ತೊಂಬತ್ತರಿಂದ ಏನ್ ಕೇಳ್ಕೊಂಡ್ ಬಂದಿದ್ದಾನಲ್ಲ ಆ ಬೇಸಿಸ್ ಮೇಲೆ ನಿಮಗೆ ನಾನು ಇಲ್ಲಿ ಹೇಳ್ತಾ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ this is most important video ಆಗಿರುತ್ತೆ. ನನ್ನ ಲಿಂಕ್ಸ್ ನೋಡಿ, ನಾನು ನಿಮ್ಗೆ ಏನ್ ಓದ್ಬೇಕು ಅಂತ ಹೇಳೋ ಜೊತೆ ಆ ವಿಡಿಯೋಗಳ ಸೋರ್ಸ್ಗಳು ಲಿಂಕ್ಸ್ ಗಳನ್ನು ಕೊಡ್ತೀನಿ. It is all free, it is available in our YouTube channel. Okay, in paper two, paper two ಬಂದು ಆಸ್ ಯೂಶುವಲ್ ಸ್ನೇಹಿತರೆ, ಆ ನಿಮ್ಗೆ ಕಮ್ಯುನಿಕೇಶನ್ ಪೇಪರು ಇಲ್ಲಿ kannada, ಇಂಗ್ಲಿಷ್ ಮತ್ತೆ ಕಂಪ್ಯೂಟರ್ ಈ ಮೂರು ಇದ್ದೇ ಇರುತ್ತೆ. kannada, ಇಂಗ್ಲಿಷ್, ಕಂಪ್ಯೂಟರ್ ಈ ಮೂರು ಏನಿದೆ ಇದನ್ನ ನೀವು ಹೆಚ್ಚು ಸ್ಕೋರ್ ಮಾಡ್ಬೇಕು. ನಾನು ಹೇಳೋದು ಇದ್ರಲ್ಲಿ ಹೆಚ್ಚು ಸ್ಕೋರ್ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಯಾಕಂದ್ರೆ ಇದ್ರಲ್ಲಿ ಹೆಚ್ಚು ನೋಡಿ, ಯಾವಾಗ ಸ್ಪೆಸಿಫಿಕ್ ಪೇಪರ್ ಅಲ್ಲಿ ಎಸ್ಪೆಷಲಿ ಅಥವಾ ಕಮ್ಯುನಿಕೇಶನ್ ಪೇಪರ್ ಅಲ್ಲಿ ನೀವು ಹೆಚ್ಚು ಸ್ಕೋರ್ ಮಾಡ್ತೀರಾ, ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಜಿ ಕೆ ತುಂಬಾ ಜನ ಓದ್ತಾರೆ, ಇದನ್ನು ಓದಲ್ಲ ಅಂತಲ್ಲ. ಇತ್ತೀಚೆಗೆ ಗ್ರೂಪ್ ಸಿ ಎಕ್ಸಾಮ್ ಎಲ್ಲಾನು ಸೇಮ್ ಫಾರ್ಮೆಟ್ ಆದ್ರಿಂದ ಓದ್ತಾ ಇದ್ದಾರೆ ಇದನ್ನು ಕೂಡ. ಬಟ್ ಇದ್ರಲ್ಲಿ ಹೆಚ್ಚು ಸ್ಕೋರ್ ಮಾಡಬಹುದು ಅಂತ ನಾನು ಹೇಳ್ತೀನಿ. ಓಕೆ, ಜಿ ಕೆಗೆ ನೀವು ಎಕ್ಸ್ಪೆಕ್ಟ್ ಮಾಡಂಗಿಲ್ಲ, ಇಲ್ಲೂ ಅನ್ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಬರ್ಬೋದು, ಆದ್ರೆ ಹೆಚ್ಚು ಬರಲ್ಲ. ನೀವು ಪ್ರಿಪರೇಷನ್ ಆಗಿದ್ರೆ ಒಳ್ಳೆ ಸ್ಕೋರ್ ಮಾಡ್ಬೋದು. ಓಕೆ, ಸೊ ಇದಕ್ಕೆ ಮ್ಯಾರಥಾನ್ ವಿಡಿಯೋಗಳು ನಮ್ ನೋಡ್ಬಿಡಿ, ಸಿಂಪಲ್ ಫಂಡ. ಓಕೆ, ಮ್ಯಾರಥಾನ್ ವಿಡಿಯೋಸ್ಗಳು ನಾನು ಕೊಡ್ತೀನಿ ನೋಡಿ. ಕಂಪ್ಯೂಟರ್ kannada ಇದು ಇಂಗ್ಲಿಷ್ ಗ್ರಾಮರ್ ವಿಡಿಯೋ ಒಂದಿದೆ, kannada ಗ್ರಾಮರ್ ವಿಡಿಯೋ ಒಂದಿದೆ. ಫಸ್ಟ್ ನೋಡ್ಬೇಕಾಗಿರೋದು ನೀವು ಇದು. ಓಕೆ, ಪ್ರಿಪೇರ್ ಆಗ್ತಾ ಇದ್ರ ಫಸ್ಟ್ ಈ ಗ್ರಾಮರ್ ವಿಡಿಯೋಸ್ಗಳು ನೋಡ್ಕೊಳ್ಳಿ. ಒಂದು ಲೈಟ್ ಆಗಿ ಗ್ರಾಮರ್ ಟಚ್ ಫಂಡ ಅರ್ಥ ಮಾಡ್ಕೊಳ್ಳಿ ಸಾಕು, ತುಂಬಾ ಏನ್ ಬೇಕಾಗಿಲ್ಲ ನಿಮ್ಗೆ, ಎಕ್ಸಾಮ್ ಪಾಸ್ ಮಾಡ್ಬೇಕಷ್ಟೇ. ಸೊ ಒಂದು ಟಚ್ ತಿಳ್ಕೊಳ್ಳಿ ಅಷ್ಟೇ ಸಾಕು. ಅದಾದ್ಮೇಲೆ ನಾವು ಮಾಡಿರ್ತಕ್ಕಂತ ಮ್ಯಾರಥಾನ್ ನೂರು ನೂರ ಇಪ್ಪತ್ತೈದು ಕ್ವಶನ್ಸ್ ಗಳು ಒಂದ್ ಎರಡೆರಡು ವಿಡಿಯೋಗಳಿವೆ. ಓಕೆ, kannada ಆಗಿರ್ಬೋದು, ಮತ್ತೆ ಇದು ನೋಡಿ kannada ಸಾಹಿತ್ಯ ಕವಿಗಳಿಗೆ ಸಂಬಂಧಪಟ್ಟಂತೆ ನೂರ್ ನೂರ್ ಕ್ವಶನ್ ಎರಡು ವಿಡಿಯೋ ಇದೆ. ಹಾಗೆ General English ಸಂಬಂಧಪಟ್ಟಂತೆ ಮಾಡಿರ್ತಕ್ಕಂಥ ವಿಡಿಯೋಸ್ ಇದೆ ನೋಡಿ. B O P D O group C ಮಾಡಿರೋದು ಇವೆಲ್ಲ ಇದೆಲ್ಲ ಇವೆಲ್ಲ ನೋಡಿ. ನಾನು ಇನ್ನೂ ಮಾಡ್ತೀವಿ, ಇನ್ನು ವಿಡಿಯೋಸ್ ನಿಮಗೆ ಎಕ್ಸಾಮ್ ತನಕ ಡೈಲಿ ಬೇಸಿಸ್ ಮೇಲೆ ನಿಮಗೆ ಈ ಒಂದು ಒಂದಷ್ಟು ಇಂಪಾರ್ಟೆಂಟ್ ಆಗಿರೋ ಕ್ವಶನ್ಸ್ ಗಳನ್ನ ನಾವು ತಗೊಂಡ್ಬರ್ತೇನೆ. ಜೊತೆಗೆ ಅದ್ರ ಜೊತೆಗೆ ಇದನ್ನು ಓದ್ಬೇಕು ಅಂತ ಹೇಳ್ತಾ ಇದ್ದೀನಿ. ಇದನ್ನ ಈಗಲಿಂದ ನೀವು ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಈ ವಿಡಿಯೋಸ್ ಮತ್ತೆ ಕಂಪ್ಯೂಟರ್ಸ್ ಗಳಿಗೆ ಸಂಬಂಧಪಟ್ಟಂತೆ ಓಕೆ ಇವೆಲ್ಲ ಲಿಂಕ್ಸ್ ನಾನು ಕೊಡ್ತೀನಿ, ಇದನ್ನೆಲ್ಲ ನೀವು ನೋಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ನೀವು ಎಷ್ಟಾಗುತ್ತೆ, ಒಂದಲ್ಲ ಎರಡಲ್ಲ ಮೂರ್ ಸಲ ರಿವಿಷನ್ ಮಾಡಿ. ಒಂದೊಂದ್ಸಲ ಓದ್ಬೇಕಾದ ಕ್ವಶನ್ ನೀವೇ ಆನ್ಸರ್ ಹೇಳಕ್ ಟ್ರೈ ಮಾಡಿ, ಪಾಸ್ ಮಾಡ್ಬಿಟ್ಟು ನಾವು ಆನ್ಸರ್ ಹೇಳಕ್ಕಿಂತ ಮುಂಚೆ. ಓಕೆ, ಇವೆಲ್ಲ ನೀವು ಏನ್ ಮಾಡ್ತೀರಲ್ಲ ಈ ಎಲ್ಲ ಲಿಂಕ್ಸ್ ಗಳು ನೋಡಿ. ನಾವು ಪಿ ಡಿ ಗೋಸ್ಕರ ಒಂದು ಫಿಫ್ಟೀನ್ ಡೇಸ್ ರಿವಿಷನ್ ಸ್ಟ್ರಾಟಜಿ ಮಾಡಿದ್ವಿ ವಿಡಿಯೋ.
ಸೇಮು ಅದೇ ವಿಡಿಯೋಸ್ ನಿಮ್ಗೆ ತರ್ಟಿ ಡೇಸ್ಗೆ ಯೂಸ್ ಆಗುತ್ತೆ. ಎಲ್ಲ ಈ ಲಿಂಕ್ಸ್ ಗಳಿದೆಯಲ್ಲ, ಜಿ ಕೆ ಮ್ಯಾರಥಾನ್ ಕ್ವಶನ್ಸ್ ಗಳ ಲಿಂಕ್ಸ್ ಗಳಿವೆ, ಹಂಡ್ರೆಡ್ ಟು ಫಿಫ್ಟಿ ಇವೆಲ್ಲ ಇದೆಯಲ್ಲ, ಇವೆಲ್ಲ ನಿಮ್ಗೆ ಹೆಲ್ಪ್ ಆಗುತ್ತೆ. ನಾನು ಇದನ್ನು ಕೂಡ ನಮ್ಮ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡ್ತೇನೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೇನೆ. ಎಸ್ಪೆಷಲಿ ಈ ವಿಡಿಯೋಸ್ ಗಳ ಲಿಂಕ್ಸ್ ಗಳನ್ನ ನಾನು ಕೊಡ್ತೇನೆ, ಇದನ್ನ ನೀವು ರೆಫರ್ ಮಾಡ್ಕೊಳ್ಳಿ. ಆ ಇಷ್ಟು ಓದ್ಕೊಂಡ್ರೆ ಸಾಕು ಸ್ನೇಹಿತರೆ, ನೀವು ಆರಾಮಾಗಿ ಕಟ್ ಆಫ್ ಕ್ಲಿಯರ್ ಮಾಡಬೇಕು, ಸೆಲೆಕ್ಷನ್ಸ್ಗೆ ನಿಮ್ಗೆ ಸಕ್ಸಸ್ಗೆ ಹೆಲ್ಪ್ ಆಗುತ್ತೆ. ಬಟ್ ಇದನ್ನ ನೀವು ಸುಮ್ಮನೆ ನೋಡ್ಬೇಕಲ್ಲ, ಹಂಗಲ್ಲ, ನೀವು ಗಮನವಿಟ್ಟು ಮಾಡ್ಬೇಕು. ಯಾವ್ದ್ರಲ್ಲಿ ವೀಕ್ ಇದೀರಾ ಅದನ್ನ ಹೆಚ್ಚು ನೋಡ್ಬೇಕು. kannada ವೀಕ್ ಇದ್ರೆ kannada ಹೆಚ್ಚು ನೋಡಿ, ಕಂಪ್ಯೂಟರ್ ವೀಕ್ ಇದ್ರೆ ಕಂಪ್ಯೂಟರ್ ಹೆಚ್ಚು ನೋಡಿ, ಹೆಚ್ಚು ತಿಳ್ಕೊಳ್ಳಿ, ನೋಟ್ಸ್ ಮಾಡ್ಕೊಳ್ಳಿ. ಅದರಿಂದ ಯಾವ್ದಿದೆ, ಯಾವ್ದು ವೀಕ್, ಯಾವ ಸಬ್ಜೆಕ್ಟ್ ವೀಕ್ ಅದೆಲ್ಲ ಮಾಡಿರೋದ್ರಲ್ಲಿ ಅಂತದನ್ನ ನೀವು ಬೇಕಾದ್ರೆ ನೋಟ್ ಮಾಡಿ ಇಟ್ಕೊಂಡ್ಬಿಡ್ಬೋದು, ಅದನ್ನ ರಿವಿಷನ್ ಮಾಡ್ತಾ ಇರ್ಬೋದು. ವಿಡಿಯೋ ನೋಡ್ಬೇಕು ಅಂತೇನಿಲ್ಲ, ಅಂತ ಸಬ್ಜೆಕ್ಟ್ ನೀವು ನೋಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ನಮ್ ವಿಡಿಯೋ ನೋಡಿ ರಿವಿಷನ್ ಮಾಡ್ತಾ ಇರ್ಬೋದು. ಇದು ನಾನು ಹೇಳ್ತಾ ಇರೋದು ನಿಮ್ಗೆ. ಜಿ ಕೆ ಯಾವ ಸಬ್ಜೆಕ್ಟ್ ವೀಕ್ ಇದೆ, ಜಿ ಕೆ ನೋಡಿ ನೂರು ವಿಡಿಯೋಸ್ ಇದೆ ಅಂತ ಹೇಳಿದೆ ನಿಮ್ಗೆ. ನೀವು ಯಾವ ಸಬ್ಜೆಕ್ಟ್ ವೀಕ್ ಇದೆ ಅತ್ಯಂತ ಹೆಚ್ಚು ಅದನ್ನ ನೀವು ನೋಡ್ಕೊಳ್ಳಿ. ಹಿಂಗೆ ನೀವು ಮಾಡ್ಕೊಂತ ಬಂದ್ರೆ ಆರಾಮಾಗಿ ಇನ್ನು ತರ್ಟಿ ಡೇಸ್ ಇದೆ ಸ್ನೇಹಿತರೆ. This is the most important time, revision time. ಇದರಲ್ಲಿ ನೀವು ಹೊಸದಾಗಿ ಪ್ರಿಪೇರ್ ಆಗ್ಲಿ ಅಥವಾ ರಿವಿಷನ್ ಮಾಡಿ, ಈಗ ನಾನು ಹೇಳಿದೀನಿ ಅಷ್ಟೊಂದು ಜಸ್ಟ್ ಫಾಲೋ ಮಾಡಿ. ಈಗ ಹೊಸದಾಗಿ ಪ್ರಿಪೇರ್ ಪ್ರಿಪರೇಷನ್ ಆಗ್ಬೇಕು ಅಂತನ್ನೋರ್ಗೆ ಕೆಲಸ ಆಯ್ತು ಓದಿಲ್ಲ ಅಂದವ್ರಿಗೆ ಏನ್ ತೊಂದರೆ ಇಲ್ಲ. ಈಗ ಏನ್ ಮಾಡಕ್ಕಾಗತ್ತೆ ತರ್ಟಿ ಡೇಸ್ ಅಲ್ಲಿ, ನೀವು ಇದನ್ನೇ ಮಾಡ್ಬೇಕಾಗತ್ತೆ. ಸೊ ನಾವೇನ್ ಹೇಳಿದೀವಿ ಅದನ್ನ ಜಸ್ಟ್ ಫಾಲೋ ಮಾಡಿ ಸ್ನೇಹಿತರೆ, ನಿಮ್ಗೆ ಹೆಲ್ಪ್ ಆಗುತ್ತೆ, ಸ್ಕೋರ್ ಬೂಸ್ಟ್ ಆಗುತ್ತೆ ನಿಮ್ಗೆ. ಇನ್ನೂ ಅಕಸ್ಮಾತ್ ಓದಿದ್ರೆ ಇದನ್ನ ಪುನಃ ಮಾಡಿ, ನಿಮ್ಗೆ ಇನ್ನೂ ಸ್ಕೋರ್ ಹೆಚ್ಚು ಬೂಸ್ಟ್ ಆಗುತ್ತೆ, ಇನ್ನೂ ಹೆಚ್ಚು ಸ್ಕೋರ್ ಮಾಡಕ್ಕೆ ಈಸಿ ಆಗುತ್ತೆ. ಓಕೆ, ಇದಿಷ್ಟು ಪ್ರಮುಖವಾಗಿದೆ ಸ್ನೇಹಿತರೆ. ಆ, ಏನು ಸ್ಟ್ರಾಟಜಿ ವಿಡಿಯೋ ಇದೆ, ಏನು ವಿಡಿಯೋ ಸೋರ್ಸ್ಗಳು ತುಂಬಾ ಜನ ಕೇಳ್ತಾ ಇದ್ರಿ, ಅದೆಲ್ಲ ನಾನು ನಿಮಗೆ ಲಿಂಕ್ಸ್ಗಳು ಇವಾಗ ಏನ್ ಹೇಳಿದೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ, ವಿಡಿಯೋ ಕೆಳಗೆ ಇಲ್ಲಿ ಮೂರ್ ಅಂತ ಇರುತ್ತಲ್ಲ, ಅಲ್ಲಿ ಹೋಗಿ ಆ ಕ್ಲಿಕ್ ಮಾಡಿದ್ರೆ ಮೂರು ಇದರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ಸ್ ಇರುತ್ತೆ. ಅಥವಾ ನಮ್ಮ ಟೆಲಿಗ್ರಾಮ್ ಚಾನಲ್ ಚೆನ್ನಾಗಿ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಅಲ್ಲೂ ಕೂಡ ನಾವು ಲಿಂಕ್ಸ್ ಗಳನ್ನ ಶೇರ್ ಮಾಡ್ತೀವಿ. ಓಕೆ ಸ್ನೇಹಿತರೆ, fine. Any doubts comment section comment ಮಾಡಿ. ನಮಸ್ಕಾರ, ಧನ್ಯವಾದಗಳು, thank you so much. Group ಬಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ, ಜಿ ಕೆಗೆ ಎಕ್ಸಾಮ್ ಹತ್ರ ಇದೆ, group B G K H K ಸಂಬಂಧಪಟ್ಟಂತೆ ಅವರು ಕೂಡ ಇದು ನೋಡ್ಕೋಬಹುದು. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು.